ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ Instagram ಅಲ್ಲಿ ಸೆಟ್ಟಿಂಗ್ಸ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಮೀಡಿಯಾ ಕ್ವಾಲಿಟಿನ ಹೈಯೆಸ್ಟ್ ಕ್ವಾಲಿಟಿಗೆ ಹೇಗೆ ಅಪ್ಲೋಡ್ ಮಾಡಬೇಕು, ಮತ್ತೆ ನಿಮ್ದು Instagram ಅಕೌಂಟ್ನ ಯಾರಾದರೂ ಆಕ್ಸೆಸ್ ಮಾಡಿದ್ರೆ ಇಲ್ಲ ಲಾಗಿನ್ ಆದ್ರೆ ನಿಮಗೆ ಒಂದು ಅಲರ್ಟ್ ಮೆಸೇಜು ಇಲ್ಲ ಅಲರ್ಟ್ ವಾರ್ನಿಂಗು ಯಾವ ರೀತಿ ಬರುತ್ತೆ ಆ ಸೆಟ್ಟಿಂಗು. ತಿರ್ಗಾ ಆಮೇಲೆ ನೀವು ಒಂದು ಯಾರಾದರೂ ಮೆಸೇಜ್ ಮಾಡ್ತಾ ಇರ್ತೀರಾ, ಕೆಳಗಡೆ ನೀವು ಅಬ್ಸರ್ವ್ ಮಾಡಿರ್ತೀರಾ 3 ಡಾಟ್ಸ್ ಅಲ್ಲಿ ಟೈಪ್ ಮಾಡ್ತಾ ಇರೋದು ಬರ್ತಿರುತ್ತೆ, ಅದನ್ನ ಹೇಗೆ ಬರ್ದಲೆ ಹೆಂಗ್ ಮಾಡ್ಬೋದು. ತಿರ್ಗಾ ಅದ್ರ ಜೊತೆ ನೀವೊಂದು ಮೆಸೇಜ್ ಕಳಿಸ್ತೀರಾ ಇನ್ನೊಬ್ರಿಗೆ, ಅದ್ ಮೆಸೇಜ್ ಕಳ್ಸಿದ್ರು ಅವ್ರಿಗೆ ನೋಟಿಫಿಕೇಶನ್ ಹೋಗೋದಿಲ್ಲ, ಸೌಂಡು ಬರೋದಿಲ್ಲ, ಆ ತರ ಕೂಡ ಮಾಡ್ಬೋದು. ಇದನ್ನೆಲ್ಲ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ subscribe ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Setting number 1, media quality. ನೀವು Instagram ಅಲ್ಲಿ ಯಾವ್ದಾದ್ರು ವಿಡಿಯೋ ಅಥವಾ ಫೋಟೋನ ಅಪ್ಲೋಡ್ ಮಾಡ್ಬೇಕಾದ್ರೆ ಹೈಯೆಸ್ಟ್ ಕ್ವಾಲಿಟಿಲಿ ಅಪ್ಲೋಡ್ ಮಾಡಬೇಕು. ಬನ್ನಿ ಆ ಸೆಟ್ಟಿಂಗ್ಸ್ ಹೆಂಗೆ ಆನ್ ಮಾಡೋದನ್ನ ತೋರಿಸ್ತೀನಿ. Instagram ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪ್ರೊಫೈಲ್ಗೆ ಹೋಗಿ ಇಲ್ಲಿ ಮೇಲ್ಗಡೆ 3 ಲೈನ್ಸ್ ಇರುತ್ತಲ್ಲ, 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ಕೆಳಗೆ ಬನ್ನಿ. ಕೆಳಗೆ ಬಂದರೆ ಇಲ್ಲಿ data usage and media quality ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಅಪ್ಲೋಡ್ ಅಷ್ಟು ಹೈಯೆಸ್ಟ್ ಕ್ವಾಲಿಟಿ. ಆ್ಯಕ್ಚುಲಿ ನಾನು ಆನ್ ಮಾಡಿದ್ದೀನಿ, ಇದು ಆಫ್ ಆಗಿದ್ರೆ ನೀವು ಆನ್ ಮಾಡ್ಕೊಳ್ಳಿ. ಇದು ಮಾಡೋದ್ರಿಂದ ನೀವು ಅಪ್ಲೋಡ್ ಮಾಡಿದಾಗ ಫುಲ್ ಕ್ಲಾರಿಟಿಯಾಗೆ ಬೇರೆಯವ್ರು ನೋಡೋರಿಗೆ ಚೆನ್ನಾಗಿ ಕಾಣುತ್ತೆ, ಅವಾಗ ಜಾಸ್ತಿ ಜನಕ್ಕೆ ರೀಚ್ ಕೂಡ ಆಗುತ್ತೆ. ಇದು setting number 1, upload at highest quality. Next setting number 2 ಏನು ಅಂದರೆ, ಮತ್ತೆ 3 ಲೈನ್ಸ್ ಮೇಲೆ ಹೋಗಿ message replies and messages and story replies ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲಾಸ್ಟ್ ಅಲ್ಲಿ ಸೆಕ್ಯೂರಿಟಿ ಅಲರ್ಟ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವೆರಡು ಆಫ್ ಆಗಿರುತ್ತೆ ನಿಮ್ದ್ರಲ್ಲಿ, ಇವೆರಡನ್ನು ಆನ್ ಮಾಡ್ಕೊಳ್ಳಿ. ಇದು ಆನ್ ಮಾಡೋದ್ರಿಂದ ನಿಮ್ಮ Instagram ಅಕೌಂಟ್ನ ಯಾರಾದ್ರೂ ಲಾಗಿನ್ ಮಾಡೋಕ್ಕೆ ಇಲ್ಲ ಅಥವಾ ಆಕ್ಸೆಸ್ ಮಾಡಿ ಇಲ್ಲ ಹ್ಯಾಕ್ ಮಾಡೋಕ್ಕೆ ಏನಾದರೂ ಟ್ರೈ ಮಾಡಿದ್ರೆ ನಿಮಗೆ ವಾರ್ನಿಂಗ್ ಬರುತ್ತೆ, ನಿಮ್ದು ಅಕೌಂಟ್ನ ಯಾರೋ ಆಕ್ಸೆಸ್ ಮಾಡ್ತಾ ಇದ್ದಾರೆ ಅಂತ. ಇದರಿಂದ ನೀವು ಅಲರ್ಟ್ ಆಗ್ಬೋದು, ಯಾರೋ ನಮ್ದು ಅಕೌಂಟ್ನ ಹ್ಯಾಕ್ ಮಾಡೋಕ್ಕೋ ಅಥವಾ ಏನಕ್ಕ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಇದು ಸೆಕ್ಯೂರಿಟಿ ಸೆಟ್ಟಿಂಗು Instagram ಅಲ್ಲಿ, ಓಕೆನಾ. Next third setting, for example ಚಾಟ್ಗೆ ಹೋಗಿ ಈಗ ನೋಡಿ, ಫಸ್ಟ್ ಆಪ್ಷನ್ನು ಸೂಕ್ಷಿತ್ ಶ್ರೀಧರ್ ಅಂತಿದೆ ನನ್ನ ಚಾಟ್ ಲಿಸ್ಟಲ್ಲಿ. ಇಲ್ಲಿ ಈಗ ನಾವೀಗ ಎಕ್ಸಾಂಪಲ್ ನಾನು ಸೂಕ್ಷಿತ್ ಈ ಥರ ಈಗ ಟೈಪ್ ಮಾಡ್ತಾ ಇದ್ರೆ ಅವನಿಗೆ ಇಂಡಿಕೇಟ್ ಆಗ್ತಾ ಇರುತ್ತೆ ನಾನೇನೋ ಟೈಪ್ ಮಾಡ್ತೀನಿ ಅಂತ 3 ಡಾಟ್ಸ್ ಅಲ್ಲಿ. ಆ ಇಂಡಿಕೇಟ್ ಆಗ್ದಲೆ ಹಿಂಗೆ ನಾವು ಟೈಪ್ ಮಾಡಿದ್ರು ಅವ್ರಿಗೆ ಗೊತ್ತಾಗ್ದಲೆ ಹೆಂಗ್ ಮಾಡೋ ಸೆಟ್ಟಿಂಗ್ ಇದು, ಓಕೆನಾ. ಏನಿಲ್ಲ, ಇದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ಈಗ ಮೇಲ್ ಈಗ ಇಲ್ಲಿ ಏನು ನೇಮ್ ಇದೆಯಲ್ಲ ಮೇಲ್ಗಡೆ ಸೂಕ್ಷಿತ್ ಅಂತ ಚಾಟ್ ಮೇಲೆ, ಆ ಸೂಕ್ಷಿತ್ ನೇಮ್ ಮೇಲೆ ಕ್ಲಿಕ್ ಮಾಡಿ. ನೇಮ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ Privacy ಅಂಡ್ ಸೇಫ್ಟಿ ಅಂತ ಇದೆ, ಆ Privacy ಅಂಡ್ ಸೇಫ್ಟಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಟೈಪ್ ಇಂಡಿಕೇಟರ್ ಅಂತ ಕೆಳಗಡೆ ಡೌನ್ ಅಲ್ಲಿ ಆಪ್ಷನ್ ಇದೆ, others can see when you are typing. ಇದು ಆಫ್ ಅಲ್ಲಿ ಇದೆ, ಆನ್ ಅಲ್ಲಿ ಇದ್ರೆ ನೋ ಏನು ನಾವು ಟೈಪ್ ಮಾಡ್ತಾ ಇದ್ರೆ ಅಲ್ಲಿ ಇಂಡಿಕೇಟ್ ಆಗ್ತಿರುತ್ತೆ, 3 ಡಾಟ್ 4 ಡಾಟ್ ಅಲ್ಲಿ ಹಿಂಗ್ ಟೈಪ್ ಮಾಡ್ತಾ ಇರೋದು. ಇದನ್ನ ಆಫ್ ಮಾಡಿದ್ರೆ ನಾವು ಟೈಪ್ ಮಾಡ್ತಾ ಇದೀವಿ ಅಂತಾನೆ ಗೊತ್ತಾಗೋದಿಲ್ಲ. ಇದೊಂದು ಆಪ್ಷನ್, ಓಕೆನಾ? ಟೈಪಿಂಗ್ ಇಂಡಿಕೇಟರ್ Instagram ಅಲ್ಲಿ. ಲಾಸ್ಟ್ ಸೆಟ್ಟಿಂಗು, ನೀವು ಯಾರಿಗಾದ್ರೂ ಮೆಸೇಜ್ ಕಳಿಸ್ತಾ ಇರ್ತೀರಾ, ನೀವು ಮೆಸೇಜ್ ಕಳಿಸಿದವ್ರಿಗೆ ನೋಟಿಫಿಕೇಶನ್ ಹೋಗ್ದಲೆ ಹಂಗೆ ಮೆಸೇಜ್ ಕಳಿಸ್ಬೋದು. ಅದು ಹೆಂಗ್ ಮಾಡೋದು ಅಂದ್ರೆ, ಫಸ್ಟ್ ಸ್ಲ್ಯಾಶ್ ಹಾಕಿ ಆಮೇಲೆ ಸೈಲೆಂಟ್ ಅಂತ ಹಾಕ್ಬಿಟ್ಟು ಹಾಯ್ how are you ಅಂತ ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಕಳಿಸ್ತಿದ್ದೀನಿ ಸುಕ್ಷಿತ್ ಅನ್ನೋರ್ಗೆ, ಹಿಂಗೆ ಕಳಿಸ್ಬಿಟ್ಟು ಹಿಂಗೆ ಕಳಿಸ್ತೆ ಅಂದ್ರೆ ಅವ್ರಿಗೆ ನೋಟಿಫಿಕೇಶನ್ ಹೋಗಿರಲ್ಲ, ಮೆಸೇಜ್ ಹೋಗಿರೋದು, ಓಕೆನಾ? ಇದೊಂದು ಸೆಟ್ಟಿಂಗು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು like ಕೊಡಿ, ಮತ್ತೆ share ಮಾಡಿ, ಮತ್ತೆ subscribe ಮಾಡೋದು ಮರೀಲೇಬೇಡಿ. ನಿಮ್ಮ ಸಪೋರ್ಟಿಂದ ನಾವು ಇನ್ನಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು.